ಬ್ರೋ, ಹೆಂಗಿದೆ ಸಿನಿಮಾ?
ಸೂಪರ್ ಆಗಿದೆ ಸರ್.
ಏನು ಇಷ್ಟ ಆಯಿತು?
ಲಾಸ್ಟಾಗಿ ಕ್ಲೈಮ್ಯಾಕ್ಸ್ ಇಷ್ಟ ಆಯಿತು ಸರ್. ಒಳ್ಳೆ ಚೆನ್ನಾಗಿತ್ತು. ನಾವು ಎಕ್ಸ್ಪೆಕ್ಟೇಷನೇ ಮಾಡಿಲ್ಲ ಅವರು ಈ ಥರ. ಡಾರ್ಕ್ ವೆಬ್ಸೈಟ್ ಚೆನ್ನಾಗಿದೆ ಒಂಥರ ಮೂವಿ.
Sukrutha ಹೇಗೆ ಆ್ಯಕ್ಟ್ ಮಾಡಿದ್ದಾರೆ?
ಹಾಂ, ಚೆನ್ನಾಗಿ ಮಾಡಿದ್ದಾರೆ, ಸೂಪರ್ ಆಗಿದೆ ಮೂವಿ, ಚೆನ್ನಾಗಿದೆ.
Sukrutha Wagle ಹೆಂಗಿದೆ ಬ್ರೋ?
ಚೆನ್ನಾಗಿದೆ ಬ್ರೋ, ಚೆನ್ನಾಗಿದೆ.
ಏನು ಇಷ್ಟ ಆಯಿತು?
ಸೂಪರ್ ಆಗೈತೆ ಬ್ರೋ. ಆ್ಯಕ್ಟ್ ಬಗ್ಗೆ ಹೇಳಿದ್ದಾರೆ, ಚೆನ್ನಾಗಿದೆ.
ಹೆಂಗಿದೆ ಬ್ರೋ ಪಿಕ್ಚರು?
ಸಿನಿಮಾ ಚೆನ್ನಾಗಿದೆ. ಹೊಸಬ್ರು ಮಾಡಿರೋಂಥ ಸಿನಿಮಾ. ಆಲ್ the best, ಒಳ್ಳೇದಾಗಲಿ. ಪ್ಲಸ್ ಡಾರ್ಕ್ ವೆಬ್ ಅಂತ ಏನು ಇಟ್ಕೊಂಡು ಮಾಡಿದ್ದಾರೆ. ಸಾರಿ, ಡೈರೆಕ್ಟ್ರು ಹೊಸತನ ಅನ್ನೋದು ತಂದಿದ್ದಾರೆ. ಒಳ್ಳೇದಾಗಲಿ ಟೀಮ್ಗೆಲ್ಲ, all the best, thank you.
So ಹೇಗಿದೆ Sukrutha Wagle ಅವ್ರ ಆ್ಯಕ್ಟಿಂಗು?
ಅವ್ರ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ಒಂದೇನು ಡಾರ್ಕ್ ವೆಬ್ ಅಂತ ಇದೆ, ಅದು ಅವ್ರಿಗೆ ಸೂಟ್ ಆಗಿದೆ ಅಂತ ನಾನು ಹೇಳ್ಬೋದು. ಕ್ವಶನ್ಸ್ ಕೇಳಿದ್ರೆ ಹೇಳ್ಬೋದು. ಹಾಂ.
ಅದೇ ಬ್ರೋ, ಸಸ್ಪೆನ್ಸ್ ಎಲ್ಲ ಈ ಥರ ಸಿನಿಮಾ ತುಂಬ ಇಂಪಾರ್ಟೆಂಟ್.
ಇಲ್ಲ, ಸಸ್ಪೆನ್ಸು ಥ್ರಿಲ್ಲರ್ ಎಲ್ಲ ಚೆನ್ನಾಗಿದೆ. ಸಸ್ಪೆನ್ಸ್ ಥ್ರಿಲ್ಲರ್ ಎಲ್ಲ ಚೆನ್ನಾಗಿದೆ.
ಕ್ಲೈಮ್ಯಾಕ್ಸ್ ಎಲ್ಲ ಹೆಂಗೆ ಬಂದಿದೆ?
ಕ್ಲೈಮ್ಯಾಕ್ಸ್ ಓಕೆ. ಆ್ಯಕ್ಚುಲಿ ನಾವು ಎಕ್ಸ್ಪೆಕ್ಟ್ ಮಾಡಿದ್ದೆ ನಾನು ಆ್ಯಕ್ಚುಲಿ ಈ ಥರ ಆಗ್ಬೋದೇನೋ ಅಂತ. ಅದು ಪಕ್ಕಾ ಅದು ಹಾಗೆ ಆಗಿದೆ. ಹಂಗಿಟ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡೆ, ಅದು ಹಾಗೆ ಇಟ್ಟಿದ್ದಾರೆ. ಚೆನ್ನಾಗಿ ಬಂದಿದೆ. ಡೈರೆಕ್ಟ್ರ್ ತಲೆ ಚೆನ್ನಾಗಿದೆ ಅಂತ ಹೇಳ್ತೀನಿ.
ಫಸ್ಟ್ ಹಾಫು ಇಷ್ಟ ಆಯಿತಾ ತುಂಬ, ಸೆಕೆಂಡ್ ಹಾಫ್ ಇಷ್ಟ ಆಯ್ತಾ?
Second half okay. First half actually ಹೀರೋದು ಯಾರು ಇನ್ನು ಸಾತ್ವಿಕ್ ಅನ್ಸುತ್ತೆ, ಅವ್ರದ್ದು ಆ್ಯಕ್ಟಿಂಗ್ ಸ್ಟಾರ್ಟಿಂಗಿಂದ ಚೆನ್ನಾಗಿ ಎತ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ. ಅವ್ರದ್ದು ಆ್ಯಕ್ಟಿಂಗು ತುಂಬ ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ಇನ್ನೊಬ್ರು ಬರ್ತಾರಲ್ಲ, ಅವರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಟ್ಟಿನಲ್ಲಿ ಕಂಟೆಂಟ್ ಚೆನ್ನಾಗಿದೆ, ಎಲ್ಲರೂ ನೋಡ್ಬೋದು. ಆಲ್ the best, ಒಳ್ಳೇದಾಗಲಿ ಟೀಮ್ಗೆ.
Thank you bro. ಹೆಂಗಿದೆ ಸಿನಿಮಾ?
ಸಿನಿಮಾ ಚೆನ್ನಾಗಿ ಸರ್. ಹೊಸಬ್ರು ಅಂತ ಅಂದ್ಬಿಟ್ಟು ಹಿಂದೆ ಮುಂದೆ ನೋಡಬೇಡಿ. ಸಿನಿಮಾ ಬಂದು ಥಿಯೇಟ್ರಲ್ಲಿ ನೋಡಿ, ಆ ಸಿನಿಮಾ ಬಗ್ಗೆ ನಿಮ್ಮ ಅನಿಸಿಕೆನ ತಿಳಿಸಿ. ಯಾಕಂದರೆ ಮಾಸು ಎಂಟರ್ಟೈನ್ಮೆಂಟಲ್ಲಿ ಹೋಗ್ಬೇಡಿ. ಸಸ್ಪೆನ್ಸ್ ಇರಬೇಕು, ಡಾರ್ಕ್ ಇರಬೇಕು, ಪ್ರತಿಯೊಂದು ಏನೇನೋ ಡೈರೆಕ್ಟರ್ ಹುಡುಕ್ಬಿಟ್ಟು ತಲೆಯಲ್ಲಿ ಓಡಿಸ್ತಾರೆ. ಆ ಸಿನಿಮಾ ನೋಡಿ ನಿಮಗೆ ಪ್ರತಿಯೊಬ್ಬರು ಈ ಸಿನಿಮಾದಲ್ಲಿ ಏನಿದೆ ಅಂತ ನಿಮಗೆ ಕುತೂಹಲ ಬೇಕು. ಯಾಕಂದರೆ ಒಂದು 20-30 ಜನ ಬಂದು ಸಿನಿಮಾ ಅಲ್ಲದು, ಎಲ್ಲರೂ ಸೇರಿಬಿಟ್ಟು ಒಂದು ಹೊಸ ನಿರ್ದೇಶಕ, ಹೊಸ ಹೀರೋ ಇರ್ತಾರೆ, ಹೊಸ ಹೀರೋಯಿನ್ ಇರ್ತಾರೆ, ಹೊಸ ಹೊಸಬ್ರು ಬರ್ತಾ ಇರ್ತಾರೆ. ಆ ಹೊಸಬ್ರಿಗೆ ಪ್ರಯತ್ನ ಕೊಡಿ, ಎಲ್ಲರೂ ಪ್ರಯತ್ನ, ಇವರಿಗೆ ಪ್ರಯತ್ನ ಕೊಡಿ ಅಂತಿಲ್ಲ, ಪ್ರತಿಯೊಬ್ಬರು ಪ್ರಯತ್ನ ಕೊಡಿ. ಪ್ರತಿಯೊಂದು ಸಿನಿಮಾ ನಿಮ್ಗೆ ಏನು ಇಷ್ಟ ಆಗುತ್ತೋ ಆ ಸಿನಿಮಾ ಹೇಳಿ, ಸಿನಿಮಾ ಬಗ್ಗೆ ಏನಿರುತ್ತೆ ಏನಿಲ್ಲ ಅಂತ ನಿಮ್ಗೆ ಅಂಶ ತಿಳಿದೆ. ಆ ಸಿನಿಮಾದಲ್ಲಿ ಇನ್ನೊಂದಂದರೆ ಈ ಸಸ್ಪೆನ್ಸ್ ಅದು ಬೇಡ, ನಾವು ಇದು ಹೋಗ್ಬೇಕು ಅವೆಲ್ಲ ಬೇಡ, ಎಲ್ಲದೂ ಪ್ರೋತ್ಸಾಹಿಸಿ, ಪ್ರತಿಯೊಂದು ನೋಡಿ, ಪ್ರತಿಯೊಂದು ಅಟ್ಯಾಚ್ ಮಾಡಿ. ಸಿನಿಮಾ ನೋಡ್ತಾ ನೋಡ್ತಾ ನಿಮಗೆ ಗೊತ್ತಾಗುತ್ತೆ ಏನಿರ್ಬೋದು ಏನಿಂದ. ಸಿನಿಮಾ ಚೆನ್ನಾಗಿದ್ರೆ ನೋಡಿ ಅಂತ ಹೇಳ್ತಿದ್ದೀನಿ ನಾನು, ಸಿನಿಮಾ ಚೆನ್ನಾಗಂದ್ರೆ ಬೇಡ ಅಂತ ಹೇಳ್ತಿಲ್ಲ. ತಿಳ್ಕೊಳ್ಳಿ, ಏನೋ ಒಂಚೂರು ಒಂದು 5 ನಿಮಿಷ ನೋಡ್ಬಿಟ್ಟೆ ಇಂಟ್ರೆಸ್ಟ್ ಬರಲ್ಲ, ಬೋರ್ ಅಂತ ಹೋಗ್ಬಿಟ್ಟೆ. ಹೋಗ್ತಾ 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 ನೋಡಿ ತಿಳ್ಕೊಂಡ್ರೆ ನಿಮಗೂ ಸಿನಿಮಾ ಅದ್ರ ಬಗ್ಗೆ ಏನಂತ ಗೊತ್ತಾಗುತ್ತೆ. ಈ ಹೊಸ ನಿರ್ದೇಶಕರನ್ನ ಬೆಳೆಸಿ ಆರೈಸಿ ಅಂತ ತಮ್ಮ
Sukrutha ಅವ್ರ ಆ್ಯಕ್ಟಿಂಗ್ ಹೆಂಗೆ ಮಾಡಿದ್ದಾರೆ? Sukrutha Wagle.
ಸಖತ್ತ ಮಾಡ್ತಾರೆ. ಪ್ರತಿಯೊಬ್ಬರು ಒಂದೊಂದು ಅವ್ರೇನು ಪಾತ್ರ ಕೊಟ್ಟರೆ ಅಚ್ಚುಕಟ್ಟಾಗಿ ನೀಟಾಗಿ ಮಾಡ್ಕೊಂಡು ಹೋಗಿ ಸರ್. ಅದ್ರ ಬಗ್ಗೆ ಆ ಅಂಶ ಇಲ್ಲ.
Thank you sir.
Thanks.
ಹೆಂಗಿದೆ ಸರ್ ಸಿನಿಮಾ?
ಸಿನಿಮಾ ತುಂಬ ಚೆನ್ನಾಗಿದೆ. ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಟ್ರಾವೆಲಿಂಗ್ ಆಗುತ್ತೆ. ಎಲ್ಲೂ ಆ ಸ್ಕ್ರೀನ್ ಪ್ಲೇ ಆಗಲಿ ಎಲ್ಲೂ ಮಿಸ್ ಹೊಡೆಯಲ್ಲ. ಆ ಎಂಡಿಂಗಲ್ಲಿ ಆ ಕ್ಲೈಮ್ಯಾಕ್ಸ್ ನಿಮಗೆ ಇರೋದು, ಆ ಟ್ವಿಸ್ಟ್ ಇದೆಯಲ್ಲ, ಅದು ಎಂಜಾಯ್ ಮಾಡೋದು. ನಾನು ತುಂಬ ಎಂಜಾಯ್ ಮಾಡಿದೆ ಕ್ಲೈಮ್ಯಾಕ್ಸ್.
Sukrutha acting?
ಸುಕೃತ ಅವ್ರ ಆ್ಯಕ್ಟಿಂಗು?
ಯಾವ ತುಂಬ ಚೆನ್ನಾಗಿದೆ. ಸ್ಟಾರ್ಟಿಂಗ್ ಎಂಡಿಂಗ್ವರೆಗೂ ಆ ಟ್ರಾವೆಲಿಂಗ್ ಇತ್ತಲ್ಲ, ಅದು ಎನರ್ಜಿ ಆಗಿತ್ತು. ಆಮೇಲೆ ಇಬ್ಬರು ಆ ಪಕ್ಕದಲ್ಲಿ ಹಿಡನ್ ಕ್ಯಾರೆಕ್ಟರ್ ಇದೆಯಲ್ಲ, ಆ ಸಿನಿಮಾ ನೋಡಿದ್ರೆ ನಿಮಗೆ ಎಂಜಾಯ್ ಮಜಾ ಸಿಗತ್ತೆ ಆ ಥರ.
ಕ್ಲೈಮ್ಯಾಕ್ಸ್ ಎಲ್ಲ ಹೆಂಗಿದೆ? Suspense cinema?
Climax ಅದು ನಾವು ಎಕ್ಸ್ಪೆಕ್ಟೇಷನ್ ಮಾಡಿಲ್ಲ, ಓಕೆ ಇವ್ರಿಬ್ರೇನಾ ಅಂತ ಅಂದ್ಬಿಟ್ಟು. ಆ ವಿಲನ್ ಕ್ಯಾರೆಕ್ಟರ್ ಇದೆಯಲ್ಲ ಪಕ್ಕದ, ಅಂದ್ರೆ ನಮ್ಮ ಜೊತೆ ಟ್ರಾವೆಲ್ ಮಾಡ್ತಿರ್ತಾರೆ, ಕ್ಲೈಮ್ಯಾಕ್ಸಲ್ಲಿ ಗೊತ್ತಾಗಿದೆ ಓ ಇವರೇ ಆ್ಯಕ್ಚುಲಿ ವಿಲನ್ ಅಂತ ಅಂದ್ಬಿಟ್ಟು. ಆ ಟ್ರಾವೆಲಿಂಗ್ ಇತ್ತಲ್ಲ, ಅದು ಆ ಸಸ್ಪೆನ್ಸ್ ಒಂದು ಲಾಸ್ಟ್ 20 ನಿಮಿಷ ತುಂಬ ಎಂಜಾಯ್ ಕೊಡ್ತು, ಖುಷಿ ಆಯಿತು.
Thanks.
Movie ಚೆನ್ನಾಗಿದೆ.